Hi friends, welcome back to Shilpadhruti vlogs. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಸೊ ನೀವು ಚೆನ್ನಾಗಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಎರಡು ಥರದಾದ ರೆಸಿಪಿ ಜ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಒಂದು ಕೊಕೊನಟ್ ಮಿಲ್ಕ್ ಐಸ್ ಕ್ರೀಮ್, ಹಾಗೆಯೇ ಇನ್ನೊಂದು mango ice cream. Mango ice cream ಅಂತೂ ಮಕ್ಕಳಿಗೆ ತುಂಬಾ ಇಷ್ಟ ಅಲ್ವಾ, ಹಾಗಾಗಿ ಕೊಕೊನಟ್ ಕೂಡ ಮಾಡ್ತಾ ಇದ್ದೆ ಐಸ್ ಕ್ರೀಮ್ನ. ಫಸ್ಟು ಕೊಕೊನಟ್ ಅಂದರೆ ಇದು ಎಳ್ನೀರು ಇರುತ್ತಲ್ವ, ಎಳ್ನೀರಲ್ಲಿ ಗಂಜಿಗಿಂತ ಇನ್ನೂ ಸ್ವಲ್ಪ ದಪ್ಪನಾಗಿ ಕೊಬ್ಬರಿ ಬರುತ್ತಲ್ವ, ಆ ಕೊಬ್ಬರಿನ ತೊಗೊಂಡಿದ್ದೀನಿ. ಇದರಿಂದ ಮಾಡೋದ್ರಿಂದ ತುಂಬಾ ಹೆಲ್ತಿಗೆ ಬೆನಿಫಿಟ್ ಸಿಗುತ್ತೆ, ಹಾಗೆಯೇ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಒಂದು ಎಳೆ ಕೊಬ್ಬರಿನ ತೊಗೊಂಡ್ಬಿಟ್ಟು ಮೇಲ್ಗಡೆ ಇರೋಂಥ ಒಂದು ಬ್ರೌನ್ ಪಾರ್ಟ್ ಏನಿರುತ್ತಲ್ಲ ಅದನ್ನೆಲ್ಲ ನೀಟಾಗಿ ತೆಗಿತಾ ಇದ್ದೀನಿ. ಇಲ್ಲಾಂದರೆ ಬ್ರೌನ್ ಪಾರ್ಟ್ ಇಟ್ಕೊಂಡು ಮಾಡಿದ್ರು ಸರಿ, ಬಟ್ ಅದು ಕಲರ್ ಬ್ರೌನ್ ಬ್ರೌನ್ ಕಾಣುತ್ತೆ ಅನ್ನೋ ಕಾರಣಕ್ಕೆ ನಾನು ಮೇಲ್ಗಡೆ ಒಂದು ಪಾರ್ಟನ್ನು ತೆಗಿತಾ ಇದ್ದೀನಿ. ಸೊ ಇದೆಲ್ಲನೂ ನೀಟಾಗಿ ಈ ರೀತಿಯಾಗಿ ತಗೊಳ್ತಾ ಇದ್ದೀನಿ. ಬೇಕಿದ್ದರೆ ಇದೊಂದು ಎಳೆ ಕೊಬ್ಬರಿ ಸಿಗಲಿಲ್ಲ ಅಂದರೂ ಕೂಡ ಹಸಿ ಕೊಬ್ಬರಿ ಇರುತ್ತಲ್ವ, ಅದನ್ನು ಕೂಡ ತೊಗೊಂಡ್ಬಿಟ್ಟು ಅದರದಂತೂ ಮೇಲ್ಗಡೆ ಅಂತೂ ಪಾರ್ಟನ್ನು ತೆಗೆದ್ಬಿಟ್ಟೇ ಐಸ್ ಕ್ರೀಮ್ನ ಮಾಡಿ. ಸೊ ನಾನಿವಾಗ ಎಲ್ಲವನ್ನು ಈ ರೀತಿಯಾಗಿ ಸಿಪ್ಪೆನ ಮೇಲಿಂದ ತೆಗೆದು ಸ್ವಲ್ಪ ಉಳಿದ್ರೆ ಪರವಾಗಿಲ್ಲ, ಇದು ಸ್ವಲ್ಪ ಎಳೆ ಇತ್ತಲ್ವ, ಹಾಗಾಗಿ ಸ್ವಲ್ಪ ಸ್ವಲ್ಪ ಅಲ್ಲಿ ಉಳ್ಕೊಂತು. ಹಾಗೆಯೇ ಇವಾಗ ಇದನ್ನ ನೀಟಾಗಿ ಪೀಸಸ್ಗಳಾಗಿ ಈ ರೀತಿಯಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಡೈರೆಕ್ಟಾಗಿ ಇಲ್ಲೇ ಹಾಕೊಂಡ್ಬಿಟ್ರೆ ಆಯಿತು. ಸೊ ಇವಾಗ ಎಲ್ಲವನ್ನು ಪೀಸ್ಗಳನ್ನ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಇದಕ್ಕೆ ಬೇಕಿದ್ರೆ ಒಂದು ಎರಡು ಟೇಬಲ್ ಸ್ಪೂನ್ ನೀರನ್ನು ಅಥವಾ ಹಾಲನ್ನು ಹಾಕಿಬಿಟ್ಟು ಚೆನ್ನಾಗಿ ಇವಾಗ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡ್ಬಿಡ್ಬೇಕು. ಎಷ್ಟು ನುಣ್ಣಗಾಗುತ್ತೆ ಅಷ್ಟು ಕ್ರೀಮಿ ಟೆಕ್ಸ್ಚರ್ ಥರ ಬರಬೇಕು, ಅಷ್ಟೊಂದು ಚೆನ್ನಾಗಿ ಇವಾಗ ನಾನು ಇಲ್ಲಿ ಗ್ರೈಂಡ್ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ಎಷ್ಟೊಂದು ಸಾಫ್ಟಾಗಿ ಇವಾಗ ಒಂದು ಕ್ರೀಮ್ ಇರೋಂಥ ಟೆಕ್ಸ್ಚರ್ ಬಂದಿದೆ. ಸೊ ಇದಕ್ಕೆ ನಾನಿವಾಗ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಮಿಲ್ಕ್ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಯಾವುದಾದ್ರು ಬ್ರ್ಯಾಂಡ್ ಯೂಸ್ ಮಾಡ್ಕೊಳ್ಬಹುದು, ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ತಿನ್ನುವಾಗ ಅದೊಂದೇನೋ ವೆನಿಲಾ ಐಸ್ ಕ್ರೀಮ್ ತಿಂತಾಯಿದ್ದೀವಿ ಅನ್ನೋ ಒಂದು ಟೇಸ್ಟ್ ಬರುತ್ತೆ. ಹಾಗಾಗಿ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮಿಲ್ಕ್ ಪೌಡರ್ನ ಇಲ್ಲಿ ಯೂಸ್ ಮಾಡಿದೆ. ಹಾಗೆಯೇ ಟೇಸ್ಟಿಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಸಕ್ಕರೆ ಆಗಿದೆ. ಹಾಗೆಯೇ ಒಂದು ಅರ್ಧ ಕಪ್ ಆಗುವಷ್ಟು ಹಾಲಿನ ಹಾಲನ್ನು ಯೂಸ್ ಮಾಡಿದೆ. ಹಾಲನ್ನು ಹಾಕಿ ಇವಾಗಂತೂ ಗ್ರೈಂಡ್ ಮಾಡಿದೆ, ನೋಡ್ತಾ ಇರ್ಬೋದು ಫೈನಾಗಿ ಗ್ರೈಂಡ್ ಮಾಡಿದೆ. ತುಂಬಾ ಒಂದು ಟೆಕ್ಸ್ಚರ್ ಆಗಿರ್ಬೋದು, ಅದು ಕ್ರೀಮ್ ಹೇಗಿರುತ್ತಲ್ವ ವೈಟ್ ಕ್ರೀಮ್ ಆ ರೀತಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಹಾಗೆ ನಾನು ಯಾವುದೇ ಮೌಲ್ಡ್ಸ್ಗಳನ್ನು ಕೂಡ ಯೂಸ್ ಮಾಡ್ತಾಯಿಲ್ಲ. ಮೌಲ್ಡ್ಸ್ ಏನು ಯೂಸ್ ಮಾಡಲಿಲ್ಲ ಅಂದ್ರೆ ಪರವಾಗಿಲ್ಲ, ಮನೆಯಲ್ಲಿ ಇರುತ್ತೆ ಸ್ಟೀಲ್ ಕಪ್ಸ್ ಇದ್ದೇ ಇರುತ್ತೆ ಅಥವಾ ಪ್ಲಾಸ್ಟಿಕ್ ಕಪ್ಸು, ಅದರಲ್ಲಿ ಕೂಡ ನಾವು ರೆಡಿ ಮಾಡ್ಕೊಂಥ ಮಿಕ್ಸ್ಚರ್ನ ಹಾಕಬಹುದು. ಸೊ ನಾನಿಲ್ಲಿ ಜಸ್ಟು ಒಂದು ಸ್ಟೀಲ್ ಕಪ್ಸ್ನ ತೊಗೊಂಬಿಟ್ಟು ಅದರಲ್ಲಿ ಏನು ರೆಡಿ ಮಾಡ್ಕೊಂಥ ಮಿಕ್ಸ್ಚರ್ನ ಎಲ್ಲವನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಎಲ್ಲವನ್ನು ಹಾಕೊಂಡ್ಬಿಟ್ಟು ಮೇಲ್ಗಡೆ ಒಂದು ಕಡ್ಡಿ ಇರುತ್ತಲ್ವ, ಐಸ್ ಕ್ರೀಮ್ ಕಡ್ಡಿ ಆಗಿರ್ಬೋದು ಅಥವಾ ನಾರ್ಮಲ್ ಕಡ್ಡಿಗಳು ಸಿಕ್ಕರೆ ಮನೆಯಲ್ಲಿ ಅದನ್ನ ಕೂಡ ಯೂಸ್ ಮಾಡಬಹುದು. ಸೊ ನಾವು ಎಲ್ಲವನ್ನು ಮೇಲ್ಗಡೆ ಈ ರೀತಿ ಹಾಕಿಬಿಟ್ಟು ಚೆನ್ನಾಗಿ ಟ್ಯಾಪ್ ಮಾಡಿ ಮೇಲ್ಗಡೆ ಈ ರೀತಿಯಾಗಿ ಕಡ್ಡಿನ ಇಟ್ಬಿಡ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ mango ice cream ಕೂಡ ಮಾಡ್ತಾಯಿದ್ದೀನಿ. ಮಕ್ಕಳು ತುಂಬಾ ಕೇಳ್ತಾಯಿದ್ರು, ಯಾವಾಗ ಮಾಡ್ತೀಯಾ ಯಾವಾಗ ಮಾಡ್ತೀಯಾ ಅಂತ. ಸಮ್ಮರ್ ಸೀಸನ್ ಅಲ್ವಾ, ಹಾಗೆಯೇ ನಮ್ಮ ಮನೆಯಲ್ಲಿ ನಮ್ಮ ಚಿಕ್ಕಮ್ಮನ ಮಕ್ಕಳು ಎಲ್ಲರೂ ಬಂದಿದ್ದರು. ಅವ್ರು ಮಾಡು ಮಾಡು ಅಕ್ಕ ಅಂತ ಕೇಳ್ತಾನೆ ಇದ್ದರು. ಹಾಗಾಗಿ ಅವ್ರಿಗೂ ಮಾಡಿಕೊಟ್ಟಂಗೆ ಆಗತ್ತೆ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೆ ನೋಡಿ. ಎರಡು ಮ್ಯಾಂಗೋ ತೊಗೊಂಡಿದ್ದೆ. ಸೊ ಇದು ಚಿಕ್ಕದಾಗಿತ್ತಲ್ವ, ಹಾಗಾಗಿ ಎರಡು ತೊಗೊಂಡಿದ್ದೆ. ಬೇಕಿದ್ರೆ ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕು ಅಷ್ಟು ತೊಗೊಂಡು ಮಾಡ್ಕೊಳ್ಬಹುದು.
ಹಾಗೆ ಚೆನ್ನಾಗಿ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಸಮ್ಮರ್ ಸೀಸನ್ ಅಂತೂ ಮ್ಯಾಂಗೋ ಎಲ್ಲಿಯಾದರೂ ಸಿಕ್ಕೇ ಸಿಗುತ್ತೆ ಅಲ್ವಾ. ಹಾಗೆಯೇ ಈ ಸೀಸನ್ಗಳಲ್ಲಿ ಈ ಥರ ಫ್ರೂಟ್ಸ್ ತಿನ್ನೋದಾಗಿರ್ಬೋದು, ಯಾವ್ದಾದ್ರು ಫುಡ್ ಸೀಸನ್ ಫುಡ್ನ ತಿನ್ನೋದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಲ್ವ. ಹಾಗೂ ಹಾಗೆಯೇ ಮ್ಯಾಂಗೋ ಅಂದ್ಬಿಟ್ರೆ ಎಲ್ರಿಗೂ ತುಂಬಾ ಇಷ್ಟ. ಸೊ ಹಾಗಾಗಿ ಇದ್ರದ್ದೇ ಒಂದು ಐಸ್ ಕ್ರೀಮ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಐಸ್ ಕ್ರೀಮ್ನ ಮಾಡ್ತಾಯಿದ್ದೆ ನೋಡಿ. ಫಸ್ಟು ಐಸ್ ಕ್ರೀಮ್ನ ಮಾಡಲಿಕ್ಕೆ ಅಂದ್ಬಿಟ್ಟು ಎರಡು ಮ್ಯಾಂಗೋನ ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅದು ಪಲ್ಪ್ ಎಲ್ಲನೂ ಚೆನ್ನಾಗಿ ತಗೊಂಡ್ಬಿಡಬೇಕು. ಸೊ ಈ ರೀತಿಯಾಗಿ ಪಲ್ಪನ್ನು ನೀಟಾಗಿ ತೆಗೆದುಬಿಟ್ಟು ಮೇಲ್ಗಡೆ ಅಂತ ಸಿಪ್ಪೆನೆಲ್ಲನೂ ತೆಗಿತಾ ಇದ್ದೀನಿ. ಹಾಗೆಯೇ ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸೊ ನಾನು ಇದನ್ನು ವಿಡಿಯೋ ಮಾಡ್ಕೊಳ್ದೆ ಮರೆತ್ಬಿಟ್ಟೆ. ಏನಿಲ್ಲ, ಜಸ್ಟ್ ಮೇಲ್ಗಡೆ ಪಲ್ಪೆಲ್ಲ ತೆಗೆದ್ಬಿಟ್ಟು ಹಾಗೆಯೇ ಒಂದು ಮಿಕ್ಸಿ ಜಾರಿಗೆ ಎಲ್ಲವನ್ನು ರೆಡಿ ಮಾಡ್ಕೊಳ್ತಾ ಪಲ್ಪನ್ನು ಹಾಕಿ ಅದಕ್ಕೆ ಸ್ವಲ್ಪ ಸಕ್ಕರೆ ಮತ್ತು ಹಾಲು, ಸ್ವಲ್ಪ ಏಲಕ್ಕಿ, ಒಂದು ಏಲಕ್ಕಿನ ಹಾಕಿಬಿಟ್ಟು ಇವಾಗ ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡ್ಕೊಂಬಿಟ್ರೆ ಆಯಿತು. ಇದು ಕೂಡ ಮ್ಯಾಂಗೋ ಪ್ಯೂರಿ ತುಂಬಾ ಟೇಸ್ಟ್ಫುಲ್ಲಾಗಿರುತ್ತೆ. ಸಮ್ಮರ್ ಸೀಸನಲ್ಲಿ ಅಂತೂ ಒಂದು ಬೆಸ್ಟ್ ಐಸ್ ಕ್ರೀಮ್ ಹೇಳ್ಬಹುದು. ಹಾಗೆ ಮನೆಯಲ್ಲಿ ರೋಡ್ ಸೈಡೆಲ್ಲ ಮಾರಕ್ಕೆ ಬಂದಿರ್ತಾರಲ್ವ, ಅದರಲ್ಲಿ mango ice cream ಅಂತ ಹೇಳ್ತಾರೆ. ಬರೀ ಅದರಲ್ಲಿ ನೀರೇ ಇರುತ್ತೆ, ಮತ್ತೇನು ಇರೋದಿಲ್ಲ. ಬಟ್ ನಾವು ಮನೆಯಲ್ಲಿ ಈ ರೀತಿಯಾಗಿ ಮಕ್ಕಳಿಗೆ ಮಾಡಿಕೊಟ್ರೆ ಹೆಲ್ತಿಗೂ ಚೆನ್ನಾಗಿರುತ್ತೆ. ಹಾಗೆ ತಿಂತಾ ಇದ್ದರೆ ತುಂಬಾ ಖುಷಿನೂ ಅನಿಸುತ್ತೆ ನೋಡಿ. ಇವಾಗ ನಾನು ಒಂದು five to six hour refrigerator ಮಾಡಿ ಇಟ್ಬಿಟ್ಟು ಇವಾಗ ತೆಗೆದು ತೋರಿಸ್ತಾ ಇದ್ದೀನಿ. ಪರ್ಫೆಕ್ಟಾಗಿರೋಂಥ mango ice cream and milk coconut ice cream ಕೂಡ ರೆಡಿ ಆಯಿತು. ಹಾಗೆ ಮಕ್ಕಳಂತೂ ಬಿಡ್ತಾನೆ ಇಲ್ಲ, ಯಾವಾಗ ಆಗುತ್ತೆ ಅಂತ ಕಾಯ್ತಾನೆ ಇದ್ದರು. ಹಾಗಾಗಿ ಅವ್ರಿಗೆ ರೆಡಿ ಮಾಡಿಬಿಟ್ಟು ಕೊಟ್ಟರಾಯಿತು ಅಂತ ಹೇಳಿಬಿಟ್ಟು ಒಂದು ಫೈವ್ ಅವರ್ಸ್ ಅಷ್ಟು ಇಟ್ಬಿಟ್ಟು ನಾನಿವಾಗ ತೆಗೆದು ತೋರಿಸ್ತಾ ಇದ್ದೀನಿ. ಎಷ್ಟೊಂದು ಪರ್ಫೆಕ್ಟಾಗಿರುವಂಥ ಐಸ್ ಕ್ರೀಮು ಬಂದಿದೆ ಅಂತ ನೋಡ್ತಾ ಇರ್ಬೋದು ನೋಡಿ. ಯಾವುದೇ ಮೌಲ್ಸ್ ಇಲ್ಲದೇ ನಾನು ಎಷ್ಟೊಂದು ಪರ್ಫೆಕ್ಟ್ ಆಗಿರುವಂಥ ಐಸ್ ಕ್ರೀಮ್ನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಡೆಫಿನೆಟಾಗಿ ಟ್ರೈ ಮಾಡಿ ನೋಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ಒಂದು ವಿಡಿಯೋ ಹೇಗೆ ಅನಿಸುತ್ತಾ ಕಮೆಂಟ್ ಕೂಡ ಮಾಡಿ. ನೋಡ್ತಾ ಇರ್ಬೋದು ಪರ್ಫೆಕ್ಟ್ ಆಗಿರುವಂಥ, ಹಾಗೆಯೇ ಯಾವುದೇ ಫೇಲ್ಯೂರ್ ಅನ್ನೋದು ಇರೋದಿಲ್ಲ ನೋಡಿ. ಅಷ್ಟೊಂದು ಚೆನ್ನಾಗಿ ಐಸ್ ಕ್ರೀಮ್ ರೆಡಿಯಾಗಿ ಹೋಗುತ್ತೆ. ನೋಡ್ತಾ ಇರ್ಬೋದು ಪರ್ಫೆಕ್ಟ್ ಆಗಿರುವಂಥ ಐಸ್ ಕ್ರೀಮ್ ನೋಡಿದ್ರೆ ಬೇಗ ತಿನ್ಬೇಕು ಅನಿಸುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ. ನಾವು ಹೊರಗಡೆ ಎಲ್ಲ ತಿಂದಿರೋದು ಅಷ್ಟೊಂದು ಹೆಲ್ತ್ಗೆ ಸರಿ ಅನಿಸೋದಿಲ್ಲ. ಹಾಗೆಯೇ ಅದರಲ್ಲಿ ಇಷ್ಟೊಂದು ಮ್ಯಾಂಗೋ ಆಗಿರೋದು, ಕೊಕೊನಟ್ ಆಗಿರ್ಬೋದು ಇರೋದಿಲ್ಲ ಅಲ್ವಾ. ನಾವು ಮನೆಯಲ್ಲಿ ಈಸಿಯಾಗಿ ಈ ರೀತಿಯಾಗಿ ಮಾಡ್ಕೊಳ್ಬಹುದು. ಸೊ ಮಕ್ಕಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರಬಹುದು, ತುಂಬಾ ಇಷ್ಟಪಟ್ಟು ತಿನ್ನುವಂಥ ಐಸ್ ಕ್ರೀಮ್ಗಳು. ಎರಡು ರೀತಿಯ ಐಸ್ ಕ್ರೀಮ್ನ ರೆಸಿಪಿನ ಶೇರ್ ಮಾಡಿದ್ದೀನಿ. ಹಾಗೆಯೇ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗಿತ್ತು. ಬೇಗ ಯಾವಾಗ ಕೊಡ್ತೀಯಾ ಅಂತ ಅಕ್ಕ ಕಾಯ್ತಾನೇ ಇದ್ದರು, ಅಕ್ಕ ಕೊಡು ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಅವ್ರಿಗೇನೆ ಬೇಗ ಇವಾಗ ರೆಡಿ ಮಾಡಿಟ್ಟಂಥ ಐಸ್ ಕ್ರೀಮ್ನ ಕೊಡ್ತಾಯಿದ್ದೀನಿ. ಹಾಗೆ ನಮ್ಮ ಧೃತಿಗಿನ್ನೂ ಕೊಟ್ಟಿಲ್ಲ, ಮಲಗಿದ್ಲು. ಆಮೇಲೆ ಎದ್ದು ಬಂದುಬಿಟ್ಟು ಇವ್ರು ತಿನ್ನೋದು ನೋಡಿ ತಾನು ಇಸ್ಕೊಂಡ್ಬಿಟ್ಟು ತಿಂದರು. ಈ ರೀತಿಯಾಗಿ ಮಕ್ಕಳೆಲ್ಲ ತಿನ್ನೋದ್ರಿಂದ ತುಂಬಾ ಖುಷಿ ಆಗುತ್ತೆ. ಹಾಗೆ ಮಾಡಿದಾಗ ಒಂದು ಖುಷಿನೂ ಕೂಡ ಅನಿಸುತ್ತೆ ಅಲ್ವಾ. ಅಷ್ಟೊಂದು ಚೆನ್ನಾಗಿ ಕೂಡ ಐಸ್ ಕ್ರೀಮ್ ಬಂದಿತ್ತು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಓಕೆ, thank you, bye.